ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವನ್ ಬರ್ತಡೇ ಅಂತ ಕೃಷ್ಣ ಹೇಳಿದಾಗ ನಿಧಿ ಬರ್ತಡೇ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳ್ತಾಳೆ. ರಚನಾನು ಒಪ್ಕೋತಾಳೆ. ಈಚೆ ಆನಂದು, ನಿಧಿ, ರಚನಾ ಬರ್ತಡೇ ಸೆಲೆಬ್ರೇಷನ್ಗೆ ಬೇಕಾದ ತಯಾರಿನ ಮಾಡ್ತಿರ್ತಾರೆ. ಬಲೂನ್ಗೆಲ್ಲ ಗಾಳಿ ಹಾಕಿ ಕಟ್ತಿರ್ತಾರೆ. ಆಗ ಕೃಷ್ಣ, thank you ಅಮ್ಮ, ನೀ ನನಗೆ ಅಮ್ಮ ಆಗಿದ್ದಕ್ಕೆ. ನಾನು ಬೇಬಿ ಬಾಲಮಾಮ ಬಿಟ್ಟರೆ ನಮ್ಮ ಫ್ಯಾಮಿಲಿನಲ್ಲಿ ಯಾರೂ ಇಲ್ಲವೇ ಇಲ್ಲ. ನೀವು ಬಂದ ಮೇಲೆ ಅಮ್ಮ ನಮಗೆ ಇಷ್ಟು ದೊಡ್ಡ ಫ್ಯಾಮಿಲಿ ಸಿಕ್ಕಿದ್ದು ಅಂತಾಳೆ. ಆಗ ರಚನಾ ಅವಳ ಕೆನ್ನೆನ ಸವರ್ತಾಳೆ. ಪುಟ್ಟಿ, ನೀನೇನು ಯೋಚನೆ ಮಾಡಬೇಡ, ಬಾಲಮಾಮನ ತರಹ ಇಲ್ಲಿ ಯಾವ ಮಾಮ ಇರ್ತಾನೆ ಅಂತ ಅವಳನ್ನು ಎತ್ಕೊಂಡು ಬಾ ಆಟ ಆಡೋಣ ಬಲೂನ್ ಜೊತೆ ಅಂತ ಕೃಷ್ಣನ ಆಚೆ ಕರ್ಕೊಂಡು ಹೋಗ್ತಾನೆ ಆನಂದು. ಅಕ್ಕ, ಈ ರೂಮು ತುಂಬ ಕಂಜೆಸ್ಟೆಡ್ ಅನ್ನಿಸ್ತಿದೆ, ಹಾಲ್ನಲ್ಲೇ ಸೆಲೆಬ್ರೇಟ್ ಮಾಡಬಹುದಿತ್ತು ಅಂತಾಳೆ ನಿಧಿ. ನಾನು ಹಾಗೆ ಅಂದ್ಕೊಂಡೆ, ಆದರೆ ಈ ಜೀವ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ವಲ್ಲ. ನನ್ನ ಬರ್ತಡೇ ಯಾ ನೀವ್ಯಾಕ್ರಿ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕೋಪ ಮಾಡಿಕೊಂಡ್ರೆ ಸುಮ್ಮನೆ ಆ ಕಿರಿಕಿರಿಯಲ್ಲಿ ಯಾಕೆ ಅಂತ ರೂಮಲ್ಲಿ ಸೆಲೆಬ್ರೇಟ್ ಮಾಡಿದರೆ ಯಾರಿಗೂ ಗೊತ್ತಾಗಲ್ಲ, ಅವ್ರು ಖುಷಿಯಾಗಲಿ ಬೇಜಾರಾಗಲಿ ಅಂತಾಳೆ ರಚನಾ. ಬೈ ಚಾನ್ಸ್ ನಿನ್ನ ಮೇಲೆ ರೇಗಿದ್ರೆ ಅಂತಾಳೆ ನಿಧಿ. ನಾನು ಆ ಚಾನ್ಸ್ ಅವರಿಗೆ ಕೊಡಲ್ವಲ್ಲ, ನಾನೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ತೀನಿ, ಕೃಷ್ಣ ಜೀವ ಬಾಲ ಮಾತ್ರ ಸೆಲೆಬ್ರೇಟ್ ಮಾಡ್ತಾರೆ, ನಾನು ಆಚೆನೇ ಇರ್ತೀನಿ ಅಂತಾಳೆ ರಚನಾ. ಅಮ್ಮ, ನೀನು ನಮ್ಮ ಜೊತೆ ಇರೋಲ್ವ ಹಾಗಿದ್ರೆ ಈ ಸೆಲೆಬ್ರೇಷನ್ ಎಲ್ಲ ಬೇಡ, ನನ್ನ ಬೇಬಿಗೆ ನಾನು ಬಾಯಲ್ಲೇ ವಿಶ್ ಮಾಡ್ತೀನಿ ಅಂತಾಳೆ ಕೃಷ್ಣ. ಹಾಗನ್ಬಾರ್ದು ಕಂದ, ನಿನ್ಗೆ ಹೇಗೆ ಅರ್ಥ ಮಾಡಿಸ್ಲಿ, ಸರಿ ನಾನು ನಿನ್ನ ಜೊತೆ ಇರ್ತೀನಿ ಅಂತಾಳೆ ರಚನಾ. ಮೇಲೆ ಮೇಲೆ ಬೇರೆ ತರಹ ಇದ್ದರೂ ಜೀವ ಸರ್ ಮೇಲೆ ಸ್ಟ್ರಾಂಗ್ ಆಗಿ ಅದಿದೆ ಅಂತಾನೆ ಆನಂದು. ಅದು ಅಂದರೆ ಅಂತಾಳೆ ನಿಧಿ. ಅದು ಅಂದರೆ ಲವ್, ಅದಕ್ಕೆ ನೋಡಿ ಅವರಿಗೋಸ್ಕರ ಖುಷಿ ಖುಷಿಯಾಗಿ ಇದನ್ನೆಲ್ಲ ಮಾಡ್ತಿರೋದು ಅಂತಾನೆ ಆನಂದು. ನಾನು ಇದನ್ನೆಲ್ಲ ಮಾಡ್ತಿರೋದು ಜೀವಕ್ಕಿಂತ ಹೆಚ್ಚಾಗಿ ನನ್ನ ಕೃಷ್ಣಂಗೆ ಖುಷಿ ಆಗಲಿ ಅಂತ ಅಂತಾಳೆ ರಚನಾ. ಆಗ ಆರತಿ ಬಂದು, ಇನ್ನೂ ಎಷ್ಟು ದಿನ ಇಷ್ಟು ವರ್ಷ ಮನೆಯವರ ಸಂತೋಷಕ್ಕೋಸ್ಕರ ದುಡಿದೆ, ಈಗ ಜೀವ ಮತ್ತು ಕೃಷ್ಣಂಗೋಸ್ಕರ ದುಡಿತಿದ್ಯಾ? ಕಾಲ ಪೂರ್ತಿ ಅವರಿವ್ರ ಸಂತೋಷನೇ ಯೋಚನೆ ಮಾಡ್ತಿದ್ರೆ ನಿನ್ನ ಬಗ್ಗೆ ಯೋಚನೆ ಮಾಡಿಕೊಳ್ಳೋದು ಯಾವಾಗಲೇ? ಹಣ್ಣು ಮುದುಕಿ ಆದಮೇಲೆ ರಚ್ಚು, ನಿನ್ನ ಬಗ್ಗೆನೂ ಸ್ವಲ್ಪ ಯೋಚಿಸು, ಸ್ವಾರ್ಥಿಯಾಗು, ಇಲ್ಲ ಅಂದರೆ ಇವರೆಲ್ಲ ನಿನ್ನ ಹುರಿದು ಮುಕ್ಬಿಡ್ತಾರೆ ಅಂತಾರೆ. ಆಗ ರಚನಾ, ಚಿಕ್ಕಮ್ಮ ನಮ್ಮಿಂದ ಬೇರೆಯವರಿಗೆ ಸಂತೋಷ ಆಗುತ್ತೆ ಅಂದರೆ ಅಂತ ಹೇಳುವಾಗ ಆರತಿ ತಡೆದು, ಸಾಕು ಸಾಕು, ನೀನೀಗ ಸಿನಿಮಾ ಡೈಲಾಗೆಲ್ಲ ಶುರು ಮಾಡಬೇಡ ಅಂತ ಹೊರಡುವಾಗ ಚಿಕ್ಕಮ್ಮ ಚಿಕ್ಕಮ್ಮ ಬೇಜಾರು ಮಾಡ್ಕೋಬೇಡಿ, ಬನ್ನಿ ಕೂತ್ಕೊಳ್ಳಿ, ನನಗೆ ಹೆಲ್ಪ್ ಮಾಡ್ತೀರಾ ಅಂತ ಚಿಕ್ಕಮ್ಮಂಗೆ ಬರ್ತ್ಡೇ ಕ್ಯಾಪ್ ಹಾಕ್ತಾಳೆ ರಚನಾ. ಆಗ ನಿಹಾರಿಕಾ ಬಂದು ಡೋರ್ ಹತ್ರ ನಿಂತ್ಕೊಂಡು ಇದನ್ನೆಲ್ಲ ನೋಡಿ ಏನೋ ಪ್ಲ್ಯಾನ್ ಮಾಡ್ತಾ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.